ಬೆಳಗಾವಿಯಲ್ಲಿ ಮಳೆಗೆ ರೈತರ ಬದುಕು ಮೂರಾಬಟ್ಟಿಯಾಗಿದೆ. ಜಮೀನುಗಳು ಜಲಾವೃತವಾಗಿವೆ. ಕಟಾವಿಗೆ ಬಂದಂತಹ ಬೆಳೆಯೆಲ್ಲವೂ ಕೂಡ ನಾಶವಾಗಿದೆ. ಮೊಳಕಾಲುದ್ದ ನಿಂತಹ ನೀರಲ್ಲೇ ಗೆಣಸನ್ನ ಕಟಾವು ಮಾಡ್ತಾ ಇದ್ದಾರೆ ರೈತರು. ಬೆಳಗಾವಿ ತಾಲೂಕಿನ ಯಳ್ಳೂರು ಭಾಗದಲ್ಲಿ ರೈತರಿಗೆ ಸಂಕಷ್ಟ ಎದುರಾಗಿದೆ. ಗೆಣಸು ಬೆಳೆ ಕೊಳೆಯುವ ಭೀತಿಯಲ್ಲಿ ಕಟಾವನ್ನ ಮಾಡ್ತಾ ಇದ್ದಾರೆ ರೈತರು. ಶಹಾಪುರ, ವಡಗಾವಿ ಭಾಗದ ರೈತರಿಂದ ಗೆಣಸು ತರಕಾರಿ ಬೆಳೆಯನ್ನ ಕಟಾವು ಮಾಡುವಂತಹ ಕೆಲಸಗಳಾಗ್ತಾ ಇದೆ. ಗೆಣಸು ತರಕಾರಿ ಬೆಳೆದಂತಹ ಜಮೀನಿಗೆ ಈ ಬಳ್ಳಾರಿ ನಾಲ ನೀರು ಆವರಿಸಿದೆ. ಬೆಳೆಯನ್ನ ಉಳಿಸ್ಕೊಳ್ಳೋದಕ್ಕೆ ಜಲಾವೃತವಾದಂತಹ ಭೂಮಿಯಲ್ಲೇ ರೈತರು ಹರಸಾಹಸವನ್ನ ಪಡ್ತಾ ಇದ್ದಾರೆ.
बायपासमुळे शेतकऱ्यांच्या पिकांचं असं नुकसान होत आहे.
ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ಯಾವ ರೀತಿಯಾದಂತಹ ಹರಸಾಹಸವನ್ನ ಪಡ್ತಾ ಇದ್ದಾರೆ ರೈತರು ಅಂತ ಹೇಳಿ.
आताच खरीप पिकं पेरलेली आहेत, भाताची पिकं, त्याचबरोबर या भागातील शेतकऱ्यांनी ऊस ही रताळी पण पेरलेली आहेत. आणि ही रताळी आता बघा, हे मी या उड्या पाण्यात आहे आणि या महिला आहे रताळी काढत आहेत. ही रताळी एकदम बाधत होणार, आता कुसळून जाणार आहेत.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಬೆಳಗಾವಿ ಪ್ರತಿನಿಧಿ ರಾಜೇಶ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ತಾ ಹೋಗೋಣ ಬನ್ನಿ.
तेव्हा बायपास संबंधित या अधिकाऱ्यांनी लवकरात लवकर येऊन या बायपासमध्ये कुठे पाणी.
ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆಗತಕ್ಕಂಥದ್ದು. ಹಾಗಾಗಿ ಬೆಳಗಾವಿಯಲ್ಲೂ ಕೂಡ ರಭಸವಾಗಿ ಮಳೆ ಸುರಿತಾ ಇದೆ. ಕಳೆದ ಮೂರ್ನಾಲ್ಕು ದಿನದಿಂದ ಎಡಬಿಡದಂತೆ ಮ ಸುರಿತಾ ಇರುವಂಥ ಮಳೆಗೆ ಈಗ ಸಾಕಷ್ಟು ಜಮೀನುಗಳಲ್ಲಿ ಏನು ನೀರು ನುಗ್ಗಿರ್ತಕ್ಕಂಥದ್ದು, ಸಾಕಷ್ಟು ಬೆಳೆಯನ್ನು ಹಾನಿ ಮಾಡ್ತಕ್ಕಂಥದ್ದು ನಾವು ಇವಾಗ ಸದ್ಯದಲ್ಲಿ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ. ಇದು ಏನಂತಂದರೆ ಎಳ್ಳೂರು ಗ್ರಾಮದಲ್ಲಿರುವಂಥ ಏನು ಸಾವಿರಾರು ಎಕರೆ ಜಮೀನು. ಸೊ ಸಾವಿರಾರು ಎಕರೆ ಜಮೀನಿನಲ್ಲಿ ಏನು ಅಧಿಕ ಪ್ರಮಾಣ ಮಳೆ ಆಗಿರತಕ್ಕಂಥದ್ದಲ್ಲಿ ಗದ್ದೆಗಳಲ್ಲಿ ನೀರು ತುಂಬಿಕೊಂಡಿರ್ತಕ್ಕಂಥದ್ದು, ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಆಗತಕ್ಕಂಥದ್ದು ನಾವು ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತೀವಿ. ಏನು ಇಲ್ಲಿ ಬೆಳೆ ಇಲ್ಲಿ ಈ ಭಾಗದಲ್ಲಿ ಬೆಳೆತಕ್ಕಂಥ ಗ ಏನು ಏನು ಗೆಡ್ಡೆ ಗೆಣಸು ಆಗಿರ್ಬೋದು, ಕೊತ್ತಂಬರಿ ಆಗಿರ್ಬೋದು, ಸಬ್ಬಸಿಗೆ ಆಗಿರ್ಬೋದು, ಆಮೇಲೆ ಕಬ್ಬು, ಆಮೇಲೆ ಬಿಳಿ ಜೋಳ ಆಗಿರ್ಬೋದು, ಗೋವಿನ ಜೋಳ ಆಗಿರ್ಬೋದು, ಈ ಎಲ್ಲವೂ ಕೂಡ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿರ್ತಕ್ಕಂಥದ್ದು. ಅದೇ ರೀತಿ ನಾವು ಈ ಭಾಗದಲ್ಲಿ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ ಯಾವ ರೀತಿ ಗದ್ದೆಗಳಲ್ಲಿ ಪ್ರ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿದ್ದನ್ನು ಕೂಡ ನೀವು ದೃಶ್ಯದಲ್ಲಿ ನೋಡಬಹುದು. ಇಷ್ಟು ಏನಂತಂದರೆ ಭತ್ತದ ಏನು ಇದು ಭತ್ತ ಬೆಳೀತಾರೆ, ಈ ಭತ್ತದಲ್ಲಿ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತು ಸಾಕಷ್ಟು ಏನೋ ಬೆಳೆಯ ಹಾನಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ರೈತರು ಒಂದು ಅಳಲನ್ನು ತೋರ್ಕೊ ತೋಡ್ಕೋತಾ ಇದ್ದಾರೆ. ಪ್ರತಿ ವರ್ಷ ಇದೇ ರೀತಿ ಮಳೆ ಆಗ್ತಾ ಇದೆ. ಹಾಗಾಗಿ ಈ ಈ ನೀರನ್ನು ಬೇರೆ ಕಡೆ ಏನೋ ಹೋಗಲಿಕ್ಕೆ ಸ ಒಂದು ಕಾಲುವೆಯನ್ನು ನಿರ್ಮಾಣ ಮಾಡಬೇಕು. ಯಾಕಂತಂದರೆ ಪ್ರತಿ ವರ್ಷ ಮಳೆ ಬಿದ್ದಂಥ ಸಂದರ್ಭದಲ್ಲಿ ನಮಗೆ ಬೆಳೆಗಳು ಹಾನಿ ಆಗ್ತಾ ಇದ್ದಾವೆ. ಸಾಕಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿ ಆಗೋದ್ರಿಂದ ರೈತರು ಸಂಕಷ್ಟಕ್ಕೆ ಸಿಲುಕ್ತಾ ಇದೆ ಅಂತ ಹೇಳ್ಬೋದು. ಕೆಲವು ಭಾಗಗಳಲ್ಲಿ ಮಳೆ ಆದರೆ ಸಾಕು ಉತ್ತಮವಾದ ಏನು ಬೆಳೆ ಬರುತ್ತೆ ಅಂತ ಇದ್ದಾರೆ. ಆದರೆ ಬೆಳಗಾವಿ ಭಾಗದಲ್ಲಿ ಮಳೆ ಆದರೆ ಸಾಕು ರೈತರು ಕಣ್ಣೀರು ಸುರಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಅಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ಇದಕ್ಕೆ ಪರಿಹಾರ ಏನು ಸೂಕ್ತವಾದ ಒಂದು ಪರಿಹಾರ ಮಾರ್ಗವನ್ನು ಕಂಡುಹಿಡಬೇಕಾಗಿ ಬೇಕಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ಈಗ ನಮ್ಮ ಜೊತೆ ಇಲ್ಲಿನ ರೈತರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀವಿ. ಏನು ಯಜಮಾನ್ರೆ, ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ಬೆಳೆ ಹಾನಿಯಾಗಿದೆ, ಎಷ್ಟು ಸಾವಿರಾರು ಎಕರೆದಲ್ಲಿ ಗದ್ದೆಯಲ್ಲಿ ನೀರು ತೋದ, ಪ್ರತಿ ವರ್ಷ ಇದೇ ಆಗುತ್ತಾ ಅಂತ?
ಪ್ರತಿ ವರ್ಷ ಹಿಂಗೆ ಆಗ್ತದೆ. ಪ್ರತಿ ವರ್ಷ ಹಿಂದೆ ಐವತ್ತು ಅರವತ್ತು ವರ್ಷ ಹಿಂಗಾಗಿತ್ತು. ವರ್ಷ ಹಿಂಗೆ ಮಳೆ ಸ್ವಲ್ಪ ಆಗಿದ್ದಂದ್ರೆ ಮಳೆ ನೀರು ಪಾಸ್ ಆಗೋದಿಲ್ಲ. ಎಲ್ಲ ಬಳ್ಳಾರಿ ಬಳ್ಳಾರಿ ನಾಲ ಇದು ಆಫ್ ನೋ ಯೂಸ್, ಒಟ್ಟು ನೀರು ಪಾಸ್ ಆಗೋದಿಲ್ಲ. ಬಳ್ಳಾರಿ ನಾಲ ಮಣ್ಣು ತುಂಬಿ ರಾ ಮತ್ತು ಬೆಳೆ ಇದು ರಾನ ಮತ್ತು ಗು ಗಿಡ ಹಾಗೆ ಅವ್ರು ಒಟ್ಟು ನೀರು ಪಾಸ್ ಆಗೋದಿಲ್ಲ. ಇದು ಐವತ್ತು ಅರವತ್ತು ವರ್ಷ ಹಿಂಗಾಯ್ತು. ಮತ್ತು ಗೌರ್ಮೆಂಟ್ ಏನು ಮಾಡ್ತಾವೆ ಮಾಡ್ತೇನೆ ಅಂತ ಮಾಡೋದಿಲ್ಲ.
ಈಗ ಈಗ ಯಾವ ಬೆಳೆಗಳು ನಾಶ ಆಗಿರ್ತಕ್ಕಂಥದ್ದು, ಹಾನಿಯಾಗಿದೆ?
ಇಲ್ಲ ಇಲ್ಲ, ಹಾನಿ ಹಾನಿ ಆಗೋದ್ರಿಂದ ಭತ್ತ ಮೇನ್, ಜೋಳ ಮತ್ತು ಮತ್ತು ಕೊತ್ತಂಬರಿ ಕಾಳು ಮತ್ತು ಈ ಮೆಣಸು ಎಲ್ಲ ಇದು ಹಾನಿ ಆಗ್ತ ಹಾನಿ ಆಗ್ತಿತ್ತು. ಅದಕ್ಕೆ concern department concern depart concern
ಅಲ್ಲ, ಪ್ರತಿ ವರ್ಷ ಈ ತರ ಹಾಳಾದ್ರೆ ನಿಮ್ಗೆ ಏನಾದ್ರು ಪರಿಹಾರ ಕೊಡುವಂತ ಕೆಲಸ ಮಾಡ್ತಾ ಇದಾರೆ?
ಪರಿಹಾರಕ್ಕೆ ಏನು ಕೊಡೋದಿಲ್ಲ. ಪರಿಹಾರ ಎಕರೆಗೆ ಏನು ಹತ್ತು ಸಾವಿರ ಕೊಡೋದು ಪೈಕಿ ಬರೀ ಒಂದು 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 ಎರಡು ಸಾವಿರ ಕೊಡ್ತಾರೆ. ಅದು ಗೌರ್ಮೆಂಟ್ ಏನು ಪರ್ಮನೆಂಟ್ ಸ್ಕೀಮ್ ಮಾಡಬೇಕು ಇಂಥ ಗೌರ್ಮೆಂಟ್ಗೆ ರಿಕ್ವೆಸ್ಟ್.
ಈಗ ಸರ್ಕಾರಕ್ಕೆ ನೀವು ಏನು ಒತ್ತಾಯ್ತೀರಿ? ಈ ತರ ನೀರು ಹೋಗೋದನ್ನ ಸರಾಗವಾಗಿ ಏನು ನಾಲಾ ಮುಖಾಂತರ ಹಾದು ಹೋದ್ರೆ ನಿಮ್ಗೆ ಸಮಸ್ಯೆ ಆಗಲ್ವಾ?
ನಾಲಾ ಮುಖಾಂತರ ನೀರು ಹೋಗ್ತಿತ್ತು. ನಾಲಾ ನಾಲಾ ಹೋದಾಗ ಸಮರ್ ಸೀಸನ್ದಾಗ ಕ್ಲೀನ್ ಮಾಡಬೇಕು, ಇಷ್ಟು ರಿಕ್ವೆಸ್ಟ್.
ಇದು ಏನಂತಾರೆ ರೈತರದೊಂದು ಇಲ್ಲಿ ಬಳ್ಳಾರಿ ನಾಲ ಇದೆ. ಆ ಬಳ್ಳಾರಿ ನಾಲಕ್ಕೆ ಸೂಕ್ತವಾದ ಕಾಯಕಲ್ಪ ವಹಿಸ್ಬೇಕು. ಯಾಕಂದ್ರೆ ಅದು ಸಾಕಷ್ಟು ಪ್ರಮಾಣದಲ್ಲಿ ಹಾಳಾಗಿದೆ. ಸೊ ಅದು ಏನು ಹರಿದು ಹೋಗಲಿಕ್ಕೆ ಏನು ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಮತ್ತು ಇಲ್ಲಿನ ಜಿಲ್ಲಾಡಳಿತಗಳು ಮಾಡಿಕೊಟ್ರೆ ಇದು ನೀರು ಹರಿದು ಹೋಗುತ್ತೆ. ಹಾಗಾಗಿ ನಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದನ್ನು ಸಾಕಷ್ಟು ಬಾರಿ ಮನವಿ ಕೂಡ ನಾವು ಮಾಡಿದ್ದೀವಿ ಅಂತ ಈಗ ರೈತರು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಪಾಟೀಲ್ ಜೊತೆ Rajesh Hugar, guarantee news, Belagavi.